ಊಟದಲ್ಲಿ ವಿಷ ಪ್ರಾಶನ ಶಂಕೆ, ಒಂದೇ ಕುಟುಂಬದ 8 ಜನರು ಅಸ್ವಸ್ಥ. ವಿಷ ಮಿಶ್ರಿತ ಊಟ ಸೇವಿಸಿ ಒಂದೇ ಕುಟುಂಬದ 8 ಮಂದಿ ತೀವ್ರ ಅಸ್ವಸ್ಥ. 8 ಮಂದಿಯಲ್ಲಿ ಮೂವರ ಸ್ಥಿತಿ ಚಿಂತಾಜನಕ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾಗ್ಯನಗರ ತಾಲೂಕಿನ ದೇವರೆಡ್ಡಿಪಲ್ಲಿ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ. ಭಾಗ್ಯನಗರ ತಾಲೂಕಿನ ದೇವರೆಡ್ಡಿ ಗ್ರಾಮದಲ್ಲಿ ನಡೆದ ಘಟನೆ. ಹಳೆ ದ್ವೇಷದ ಹಿನ್ನೆಲೆ ಮನೆಗಾಗಮಿಸಿ ಸಾಂಬಾರ್ಗೆ ಪಾಷಾಣ ವಿಷ ಮಿಶ್ರಣ ಮಾಡಿರುವ ಶಂಕೆ. ಅಸ್ವಸ್ಥರು ಬಾಗೇಪಲ್ಲಿ ಹಾಗೂ ಚಿಕ್ಕಬಳ್ಳಾಪುರದ ಖಾಸಗಿ ಆಸ್ಪತ್ರೆಗೆ ದಾಖಲು. ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ದೇವರೆಡ್ಡಿಪಲ್ಲಿ ಗ್ರಾಮದಲ್ಲಿ ಮದ್ದರೆಡ್ಡಿ, ಭಾಗ್ಯಮ್ಮ, ಮಣಿ, ಸುಬ್ರಮಣಿ, ಈಶ್ವರಮ್ಮ, ಮದ್ದಕ್ಕ, ಮಂಜುನಾಥ್ ಅಸ್ವಸ್ಥ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ, ಪರಿಶೀಲನೆ. ತಪ್ಪಿತಸ್ಥರು ಯಾರೇ ಆಗಿರಲಿ ಪರಿಶೀಲನೆ ಮಾಡಿ ಕಾನೂನು ರೀತಿಯಲ್ಲಿ ಶಿಕ್ಷೆ ನೀಡಲಾಗುವುದು ಅಂದ ಎಸ್ಪಿ ಕುಶಾಲ್ ಚೌಕ್ಸೆ.
ನಿನ್ನೆ ಬೆಳಗ್ಗೆ ಎಲ್ಲ ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಹೋಗಿದ್ರೆ ಬೆಳಗ್ಗೆ ಊಟ ಮಾಡಿದವ್ರಿಗೆ ಏನೂ ಆಗಿಲ್ಲ. ಮಧ್ಯಾಹ್ನ ಊಟ ಮಾಡಿರೋರಿಗೆ 8 ಜನಕ್ಕೂ ಫುಡ್ ಪಾಯ್ಸನ್ ಇದಾಗಿದೆ ಸರ್. ಅದು ಯಾರು ನಮ್ಮೂರು ಹುಡುಗನೇ ಒಬ್ಬನು ಬಂದು ಮನೆಗೆ 1:30ಗೆ
ಹ್ಞೂ. ಏನು ತಿಂದಿದ್ದಾರೆ ಅವರು?
ಮಾಮೂಲಿ ಅನ್ನ ಸರ್, ಬೆಂಡೆಕಾಯಿ ಸಾರು ಮಾಡಿರೋದು ಅದು ತಿಂದಿರೋದು ಸರ್.
ಹ್ಞೂ ಹ್ಞೂ. ಹಾಂ ಹಾಂ
ಆ ಹುಡುಗ ನೀರು ಕುಡಿಯೋಕ್ಕಂತ ಬಂದು ಹೋದ್ಮೇಲೆ ಅವನು ಹೋದ್ಮೇಲೆ ತಿಂದಿರೋರೆಲ್ರಿಗೂ ಫುಡ್ ಪಾಯ್ಸನ್ ಆಗಿದೆ.
ಹಾಂ ಹಾಂ
3 ಗಂಟೆಯಲ್ಲಿ ಊಟ ಮಾಡವ್ರೆ. 3 ಗಂಟೆಯಲ್ಲಿ ಊಟ ಮಾಡಿದ್ಮೇಲೆ ಅವ್ರಿಗೇನು ಗೊತ್ತಾಗಿಲ್ಲ. ಎಲ್ಲರೂ ಮನೇಲಿ ಎಲ್ಲರೂ ಮಾಮೂಲಿಯಾಗಿ ಊಟ ಮಾಡಿ ಮತ್ತೆ ಒಂದು 5, 5:30 ಸಿಮ್ಟಮ್ ಕಾಣಿಸಿದೆ. ಸಿಮ್ಟಮ್ ಕಾಣಿಸ್ಮೇಲೆ ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಸುಮ್ಮನೆ BP low, high BP ಈ ಥರ ಈ ಥರ ಆಗ್ತಾಯಿತ್ತು. ಅಲ್ಲಿ ಹೋದರೆ ಡಾಕ್ಟ್ರು ಯಪ್ಪ ಇಲ್ಲಿ ಆಗಲ್ಲ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತ ಹೇಳಿದ್ರು. ಇಲ್ಲಿ ಕರ್ಕೊಂಡು ಬಂದರೆ ಇಲ್ಲಿ ಎಲ್ಲ ಚೆಕಪ್ ಮಾಡಿಸಿ ಇದು ಫುಡ್ ಪಾಯ್ಸನ್ನು ನೋಡೋಣಪ್ಪ ಅಂತ ಹೇಳಿದ್ರು. ಫುಡ್ ಮಾಡಿದ್ರೆ ಎಲ್ಲ ಚೆಕಪ್ ಮಾಡಿದ್ರೆ ಫುಡ್ ಪಾಯ್ಸನ್ ಅಂದರೆ ಇದೇನು ಕೆಮಿಕಲ್ ಪಾಯ್ಸನ್ನು ಅಂತ ಹೇಳ್ತವ್ರೆ. ಅದಕ್ಕೆ IC ಬೇಕಪ್ಪ, ಇವರೆಲ್ಲ ಫುಲ್ ಸೀರಿಯಸ್ ಆಗಿದ್ದಾರೆ, 3 ಜನ ಸೀರಿಯಸ್ ಆಗಿದ್ದಾರೆ ಅಂತ ಹೇಳಿದ್ರು. ಒಂದಿಬ್ಬರು ಜನರಲ್ ವಾರ್ಡ್ ಶಿಫ್ಟ್ ಮಾಡಿದ್ರು, ಒಂದು 3 ಜನ ಸೀರಿಯಸ್ಸು ICಯಲ್ಲಿ ಶಿಫ್ಟ್ ಮಾಡಿದ್ರು. ಸ್ವಲ್ಪ ಸ್ವಲ್ಪ ಕ್ರಿಟಿಕಲ್ ಆಗಿದೆ ಸರ್ ಜಾಸ್ತಿ. ನಾವು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು, ಅಲ್ಲಿವರೆಗೂ ನಮ್ಗೆ ಗೊತ್ತಾಗಿಲ್ಲ. ಅವ್ರು ಏನು ಹೇಳಿದ್ರು ಅಂದರೆ ಹಾಸ್ಪಿಟಲ್ ಬಂದಮೇಲೆ ಇದು ಫುಡ್ ಪಾಯ್ಸನ್ ಆಗಿದೆ, ಸ್ವಲ್ಪ ಚೆಕ್ ಮಾಡೋಣ ಇರಿ ಅಂತ ಹೇಳಿದ್ರು. ಎಲ್ಲರೂ ಚೆಕಪ್ ಮಾಡಿಸ್ಮೇಲೆ ಅಪ್ಪ ಇದು ಯಾವುದಂತ ಪಾಯ್ಸನ್ ನಮಗೆ ಅರ್ಥ ಆಗ್ತಾಯಿಲ್ಲ, ಒಂದು 24 ಅವರ್ಸಲ್ಲಿ ಹೇಳ್ತೀವಿ ಅಂತ ಹೇಳವ್ರೆ. ಬ್ಲಡ್ ಸ್ಯಾಂಪಲ್ ತಗೊಂಡವ್ರೆ, 3 ಟೈಮ್ಸ್ ಮಾಡಿದ್ರು, ಅವ್ರು ಏನು ಕಾಣಿಸಿಲ್ಲ. ಫುಡ್ ಪಾಯ್ಸನ್ನೇ ಅಂತ ಹೇಳ್ತಾ ಇಲ್ಲ, ಬೇರೆ ಕೆಮಿಕಲ್ ಮಿಕ್ಸ್ ಆಗಿದೆ, ಏನೋ ಬೇರೆ ಸಮಥಿಂಗ್ ಮಿಸ್ ಆಗಿದೆ ಅಂತ ಹೇಳ್ತವ್ರೆ. ಯಾವ ಥರ ಅಂತ ಗೊತ್ತಾಗ್ತಾಯಿಲ್ಲ ಸರ್. ಇನ್ನೂ ಏನು ಹೇಳಿಲ್ಲ ಡಾಕ್ಟರ್ಸ್. ಸರ್ ನಮ್ಮೂರು ಅವರವರೇ ಸರ್, ಅವರವರೇ ಸ್ವಲ್ಪ ವಿರೋಧ ಇದ್ದು ಅವ್ರಿಗೂ ಅವ್ರಿಗೂ ಸುಮಾರು ಒಂದು 2 ವರ್ಷ ಆಗಿತ್ತು ವಿರೋಧಾಗಿ.
ಹಾಂ.
ಬೇರೆಯವ್ರ ಕೈಲಿ ಕೊಟ್ಟು ಕಳ್ಸವ್ರಂತೆ, ಇವ್ರು ಹಾಕಿದ್ದಾರೆ ಅಂತ ಹೇಳ್ತಾನೆ. ಅವ್ನು ಇಟ್ಕೊಂಡಿದ್ದೀವಿ, ಪೊಲೀಸವರು ಎಂಕ್ವೈರಿ ಮಾಡ್ತವ್ರೆ, ಅವ್ರನ್ನೇ ಇಟ್ಕೊಂಡು.
ಇಲ್ಲ ಇಲ್ಲ, ಇದೆ ಸರ್. ಅವ್ರು ವಿರೋಧ ಕಿತ್ತಾಡಿದ್ರು, ಸ್ವಲ್ಪ ವಿರೋಧ ಇದೆ, ನೋಡೋಣ ಅಂತ ಹಂಗೆ ಪೊಲೀಸರು ಎಂಕ್ವೈರಿ ತಗೊಂಡಿದ್ದಾರೆ ಸರ್ ಎಲ್ಲರನ್ನು. ಸಮಸ್ಯೆಗೆ ICU ಅವರಿಗೆ ಸೀರಿಯಸ್ಸು ಮೂರು ಜನ ಇದ್ದಾರೆ ಇವಾಗ. ಜನರಲ್ ಶಿಫ್ಟ್ಗೆ ಒಂದು ಎರಡು ಜನ ಶಿಫ್ಟ್ ಮಾಡವ್ರೆ. ಒಂದು ಐದಾರು ಜನ, ಐದು ಜನ. ಇನ್ನು ಮಿಕ್ಕಿರೋರು ಏನು ತಿಂದಿಲ್ಲ, ಊಟ ಮಾಡಿಲ್ಲ. ಇನ್ನಿಬ್ಬರು ಊಟ ಮಾಡಿಲ್ಲ ಮನೇಲಿ. ಮಧ್ಯಾಹ್ನ ಮೇಲೆ ಊಟ ಮಾಡಿರೋರು ಮಾತ್ರನೇ ಈ ಥರ ಆಗಿರೋದು.
ಇವತ್ತು ದಿನ ನಮ್ಮ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ದೇವರೆಡ್ಡಿಹಳ್ಳಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. 8 ಜನಗೆ ಏನಾದರೂ ಫುಡ್ ಪಾಯ್ಸನಿಂಗ್ ಆಗಿದೆ ಈ ಥರ ಹೇಳಿ ನಿನ್ನೆ ಈವ್ನಿಂಗ್ ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ 8 ಜನ ಒಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಔಟ್ ಆಫ್ 8 ಜನ 6 ಜನಗೆ ಚಿಕ್ಕಬಳ್ಳಾಪುರ ರೆಫರ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರಲ್ಲಿ ಟ್ರೀಟ್ಮೆಂಟ್ ನಡ್ತಾ ಇದೆ ಮತ್ತು ಇಬ್ಬರು ಜನದು ಬಾಗೇಪಲ್ಲಿಯಲ್ಲಿ ಟ್ರೀಟ್ಮೆಂಟ್ ನಡ್ತಾ ಇದೆ. ಅವರಿಗೆ ಮಾತಾಡಿದಾಗ ನಮಗೆ ಗೊತ್ತಾಯಿತು, ಒಬ್ಬರು ವಿಕ್ಟಿಮ್ ಗರ್ಲ್ ನಮಗೆ ಈ ಥರ ತಿಳಿಸಿದ್ದಾರೆ ಕಿ ಸರ್, ಏನಾದರೂ ಊಟ ಮಾಡಿದ್ದೀವಿ 3:30ಗೆ, ನಾವು ಸಾಂಬಾರನ್ನು ತಿಂದಿದ್ದೀವಿ, ಆಮೇಲೆ ಎಲ್ಲರಿಗೆ ಏನಾದರೂ ಈ ಥರ ತಲೆನೋವು ಬಂದಿದೆ, ಗಿಡಿನೆಸ್ ಬಂದಿದೆ, ಚಕ್ಕರ್ ಥರ ಆಗಿದೆ ಎಲ್ಲರಿಗೆ. ಸೊ ಆಮೇಲೆ ಎಲ್ಲರೂ ಹಾಸ್ಪಿಟಲ್ ಬಂದಿದ್ದಾರೆ. ಸೊ ಊಟ ಆದಮೇಲೆ ಈ ಥರ ಆಯಿತು. ಸೊ ಹಾಸ್ಪಿಟಲ್ದವ್ರಿಗೆ ಏನಾದರೂ ಈ ಥರ ಅನುಮಾನ ಇತ್ತು, ಏನೋ ಫುಡ್ ಪಾಯ್ಸನಿಂಗ್ ವಗೇರ ಆಗಿದೆ. ಈ ಹುಡುಗಿ ಟ್ರೀಟ್ಮೆಂಟ್ ಆದಮೇಲೆ ಸ್ವಲ್ಪ ಕಾನ್ಷಿಯಸ್ನೆಸ್ ಬಂತು. ಆಮೇಲೆ ಅವ್ರ ಜೊತೆ ನಾವು ಮಾತಾಡಿದ್ದೀವಿ. ಆಮೇಲೆ ಅವರು ತಿಳಿಸಿದ್ದಾರೆ ಕಿ ಅವ್ರಿಗೆ ಏನಾದರೂ ಈ ಥರ ಅನುಮಾನ ಇದೆ ಕಿ ಯಾರು ಊಟಗೆ ಏನಾದರೂ ಪೌಡರ್ ವಗೇರ ಏನಾದರೂ ಪಾಯ್ಸನ್ ವಗೇರ ಏನಾದರೂ ಮಿಕ್ಸ್ ಮಾಡಿದ್ದಾರೆ, ಈ ಥರ ಅವ್ರಿಗೆ ಅನುಮಾನ ಇತ್ತು. ಸೊ ನಾವು ಅದೇ ವಿಚಾರ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಯಾರ ಮೇಲೆ ಅವ್ರಿಗೆ ಡೌಟ್ ಇತ್ತು ಅವ್ರಿಗೆ ಕರ್ಕೊಂಬನ್ನಿ, ಅವ್ರಿಗೆ ಸೆಕ್ಯೂರ್ ಮಾಡಿ ಅವ್ರ ಜೊತೆ ಮಾತಾಡಿದ್ದೀವಿ. ಮತ್ತು ಬೇರೆ ಯಾರ್ದು ಇನ್ವಾಲ್ವ್ಮೆಂಟ್ ಇದೆ ಅದು ಕೂಡ ನಮ್ಮ ಗಮನಕ್ಕೆ ಬಂದಿತ್ತು ಕಿ ಇಬ್ಬರು ಜನರದ್ದು ಇನ್ವಾಲ್ವ್ಮೆಂಟ್ ಇದೆ ಈ ಇನ್ಸಿಡೆಂಟಲ್ಲಿ. ಸೊ ಅವ್ರಿಗೆ ಕೂಡ ನಾವು ಸೆಕ್ಯೂರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರಿಗೆ ಕೂಡ ಬೇಗ ಸೆಕ್ಯೂರ್ ಮಾಡ್ತೀವಿ. ಸೊ ಈ ಥರ ಟೋಟಲ್ ಔಟ್ ಆಫ್ 8 ಜನ, 3 ಜನ ಈಗ ಕೂಡ ಸ್ವಲ್ಪ ಸೀರಿಯಸ್ ಇದ್ದಾರೆ, ವೆಂಟಿಲೇಟರಲ್ಲಿದ್ದಾರೆ. 5 ಜನ ಸ್ಟೇಬಲ್ ಆಗಿದ್ದಾರೆ, ಅವ್ರದ್ದು ಟ್ರೀಟ್ಮೆಂಟ್ ನಡ್ತಾ ಇದೆ. ಮತ್ತು ಆರೋಪಿ ಯಾರಿದ್ದಾರೆ ಅವರಿಗೂ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ. ನಾವು ಬಾಗೇಪಲ್ಲಿ ಸ್ಟೇಷನಲ್ಲಿ ಅಟೆಂಪ್ಟ್ ಟು ಮರ್ಡರ್ದು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ವಿಚಾರ ಬಗ್ಗೆ.
Jangalahalli Ashwath, Power News 1, Chikkaballapur.